ಪವಿತ್ರಂ ಚರಿತಂ ಯಸ್ಯಾಃ ಪವಿತ್ರಂ ಜೀವನಂ ತಥಾ ಪವಿತ್ರತಾ ಸ್ವರೂಪಿಣ್ಯೈ ತಸ್ಯೈ ಕುರ್ಮೋ ನಮೋ ನಮಃ, ತಸ್ಯೈ ಕುರ್ಮೋ ನಮೋ ನಮಃ, ತಸ್ಯೈ ಕುರ್ಮೋ ನಮೋ ನಮಃ. ದಿವ್ಯತ್ರಯರಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತಾ, ಪೂಜ್ಯ ಮಾತಾಜಿಯವರಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತಾ, ಮಂಗಳವಾರದ ಸತ್ಸಂಗ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಭಕ್ತರಿಗೂ ಸಹ ನಾನು ಭಕ್ತಿಪೂರ್ವಕ ನಮಸ್ಕಾರಗಳನ್ನು ತಿಳಿಸ್ತೇನೆ. ಜಯರಾಮಕೃಷ್ಣವನ್ನು ಹೇಳ್ತೇನೆ. ಶ್ರೀ ಶಾರದಾ ದೇವಿ ಜೀವನಗಂಗಾ ಗ್ರಂಥ ಪಾರಾಯಣವನ್ನು ಕಳೆದ ಹಲವಾರು ವಾರಗಳಿಂದ ನಿರಂತರವಾಗಿ ಪಾರಾಯಣ ಮಾಡ್ತಾ ಬರ್ತಾ ಇದ್ದೇವೆ. ದೇವಿ ಮಹತ್ವೆಯಂತೆ ಶ್ರೀ ಶಾರದಾ ದೇವಿ ಜೀವನಗಂಗಾ ಪುಸ್ತಕವನ್ನು ಸಹ ನಾವು ನಿರಂತರವಾಗಿ ಪಾರಾಯಣ ಮಾಡ್ತಾ, ಅದರಲ್ಲಿ ಬರುವಂಥ ಹಲವಾರು ವಿಚಾರಗಳನ್ನು ಚರ್ಚೆ ಮಾಡ್ತಾ, ತರ್ಕ ಮಾಡ್ತಾ, ತಾತ್ವಿಕವಾಗಿ ವಿವೇಚನೆ ಮಾಡ್ತಾ ಬರ್ತಾ ಇದ್ದೇವೆ. ತಾಯಿಯ ರೂಪದಿ ಗುರುಕರುಣೆ ಅಧ್ಯಾಯವನ್ನು ನಾವು ನಿರಂತರವಾಗಿ ಗಮನಿಸ್ತಾ ಬರ್ತಾ ಇದ್ವಿ. ಬಹಳ ಸುದೀರ್ಘವಾದ ಅಧ್ಯಾಯ ಇದು. ಶ್ರೀಮಾತೆಯವರು ತಾಯಿಯ ರೂಪದಲ್ಲಿ ಇದ್ಕೊಂಡು ಯಾವೆಲ್ಲ ರೀತಿ ತಾಯಿಯ ರೂಪದಲ್ಲಿ ಮತ್ತು ಗುರುವಿನ ರೂಪದಲ್ಲಿ ಇದ್ಕೊಂಡು ಭಕ್ತರಿಗೆ, ಶಿಷ್ಯರಿಗೆ ದೀಕ್ಷೆಯನ್ನು ಕೊಡ್ತಾ ಇದ್ರು. ಗುರುವಿನ ಸ್ಥಾನವನ್ನು ಅಲಂಕರಿಸಿ ಯಾವೆಲ್ಲ ರೀತಿಯಲ್ಲಿ ತಮ್ಮ ಕಾರ್ಯಚಟುವಟಿಕೆಗಳನ್ನು ಮಾಡ್ತಾ ಇದ್ರು ಅಂತ ನಾವು ಗಮನಿಸ್ತಾ ಬರ್ತಾ ಇದ್ವಿ. ಅದರ ಮುಂದುವರೆದ ಭಾಗ. ಕನಸಿನಲ್ಲಿ ಸಿಕ್ಕಿದ ಮಂತ್ರ ಎಷ್ಟರ ಮಟ್ಟಿಗೆ ಸರಿಯಾದದ್ದು ಎನ್ನುವುದನ್ನು ಖಚಿತಪಡಿಸಿಕೊಳ್ಳದೆ ಜಪ ಮಾಡಿದರೆ ಕೆಲವೊಮ್ಮೆ ಅಪಾಯ ಸಂಭವಿಸಲೂಬಹುದು. ನಾನು ಹಿಂದಿನ ಉಪನ್ಯಾಸದಲ್ಲಿ ಅಥವಾ ಪಾರಾಯಣದಲ್ಲಿ ಗಮನಿಸ್ತಾ ಬರ್ತಾ ಇದ್ದೇವೆ ಅಂತಂದರೆ, ಕೆಲವೊಬ್ಬ ಭಕ್ತರಿಗೆ ಕನಸಿನಲ್ಲಿ ದೀಕ್ಷೆ ಮಂತ್ರ ಸಿಗ್ತಾ ಇತ್ತು ಅಂತ ನಾವು ಗಮನಿಸ್ತಾ ಬರ್ತಾ ಇದ್ವಿ. ಅದು ಮುಂದುವರೆದ ಭಾಗವಾಗಿ ಸ್ವಾಮಿ ಪುರುಷೋತ್ತಮಾನಂದಜಿ ಬರಿತಾ ಇದ್ದಾರೆ. ಕನಸಿನಲ್ಲಿ ಸಿಕ್ಕಿದಂಥ ಮಂತ್ರ ಎಷ್ಟರ ಮಟ್ಟಿಗೆ ಸರಿಯಾದದ್ದು? ಕೆಲವೊಮ್ಮೆ ಕಾಲ್ಪನಿಕವಾಗಿರ್ಬೋದು, ಸತ್ಯ ಇಲ್ಲದೆ ಇರ್ಬೋದು. ಎಷ್ಟರ ಮಟ್ಟಿಗೆ ಸರಿಯಾದದ್ದು ಎನ್ನುವುದನ್ನು ಖಚಿತಪಡಿಸಿಕೊಳ್ಳದೆ ಜಪ ಮಾಡಿದರೆ ಕೆಲವೊಮ್ಮೆ ಅಪಾಯ ಸಂಭವಿಸುತ್ತೆ. ಅಂದರೆ ಸುಮ್ಮನೆ ನಾವು ಮಂತ್ರ ಸಿಕ್ಬಿಡ್ತು ಜಪ ಮಾಡ್ಕೊಂಡು ಹೋಗೋದಲ್ಲ, ಅದು ಸಿಕ್ಕ ಮೇಲೆ ಅದನ್ನ ಒಬ್ಬ ಗುರುಗಳ ಮಾರ್ಗದರ್ಶನದಲ್ಲಿ ಸರಿನೋ ತಪ್ಪೋ, ನನಗೆ ಈ ಥರ ಸಿಕ್ಕಿದೆ, ಸರಿನೋ ತಪ್ಪೋ ಅನ್ನೋವಂಥ ವಿವೇಚನೆಯನ್ನು ನಾವು ನಡೆಸಬೇಕು. ಕೆಲವೊಮ್ಮೆ ಕೆಲವೊಬ್ರು ಏನು ಮಾಡ್ತಿದ್ರು ಅಂದರೆ, ಕನಸಲ್ಲಿ ಬಂದ್ಬಿಡುತ್ತೆ ಮಂತ್ರ, ಸಿಕ್ಕಿದೆ ಬಿಡು ಅಂತ ಜಪ ಮಾಡ್ಕೊಂಡು ಹೋಗ್ತಾ ಇದ್ರು. ಅಂಥವ್ರು ಕೆಲವೊಮ್ಮೆ ಅಪಾಯ ಸಹ ಆಗ್ತಾ ಇತ್ತು, ತೊಂದರೆಗಳು ಸಹ ಉಂಟಾಗ್ತಾ ಇತ್ತು ಅಂತ ನಾವು ಗಮನಿಸ್ಬೋದು. ಕುಸುಮ ಕುಮಾರಿ ಅಂತ ಒಬ್ಬ ಮಹಿಳೆ ಬಹಳ ದಿನಗಳಿಂದಲೂ ಶ್ರೀಮಾತೆಯವರಿಂದ ದೀಕ್ಷೆ ಪಡೆಯಲು ಹಂಬಲಿಸ್ತಾ ಇದ್ಲು. ಆದರೆ ಒಂದಲ್ಲ ಒಂದು ಅಡ್ಡಿಯಿಂದಾಗಿ ಅದಕ್ಕೆ ಸಂದರ್ಭವೇ ಒದಗಿ ಬರಲಿಲ್ಲ. ಹೀಗಿರುವಾಗ ಅವಳಿಗೆ ಕನಸಿನಲ್ಲಿ ಒಂದು ಮಂತ್ರ ಸಿಗುತ್ತೆ. ಆದರೆ ಅದನ್ನು ಜಪ ಮಾಡುತ್ತಾ ಮಾಡುತ್ತಾ ಅವಳ ಮನಸ್ಸು ಶಾಂತಿಯನ್ನು ಅನುಭವಿಸುವುದರ ಬದಲು ಮನಸ್ಸಿನಲ್ಲಿರುವಂತಹ ಶಾಂತಿ ಕದರುತ್ತಾ ಹೋಗ್ತದೆ, ಅಶಾಂತಿ ಉಂಟಾಗ್ತಾ ಹೋಗುತ್ತೆ. ಅವಳು ಶ್ರೀಮಾತೆಯವರ ಬಳಿಗೆ ಬಂದು ಅದನ್ನು ಹೇಳಿದಾಗ ಅವರು ತಮ್ಮ ಅಂತರ್ದೃಷ್ಟಿಯಿಂದ ಕಂಡು, ಯಾವುದೋ ಒಂದು ದುಷ್ಟಶಕ್ತಿ ನಿನಗೆ ಅನಿಷ್ಟ ಉಂಟು ಮಾಡುವುದಕ್ಕಾಗಿಯೇ ಈ ವಿಚಿತ್ರ ಮಂತ್ರವನ್ನು ಕೊಟ್ಟಿದೆ. ಈ ಮಂತ್ರದಲ್ಲಿ ಮೂರು ದೇವತೆಗಳ ನಾಮ ಸೇರ್ಕೊಂಡಿದೆ. ಇದು ಸರಿಯಲ್ಲ. ಆದರೆ ನೀನಿನ್ನು ಭಯಪಡಬೇಕಾಗಿಲ್ಲ. ಆ ಮಂತ್ರವನ್ನು ಸಾಧ್ಯವಾದಷ್ಟು ಬೇಗನೆ ಮರೆತು ಬಿಡು ಎಂದು ಹೇಳಿ ಬಳಿಕ ಅವಳಿಗೆ ಒಂದು ಹೊಸ ಮಂತ್ರವನ್ನು ಅನ್ವಯಿಸ್ತಾರೆ. ಇಲ್ಲಿ ಕುಸುಮ ಕುಮಾರಿ ಅಂತ ಒಬ್ಬ ಮಹಿಳೆ ಶ್ರೀಮಾತೆಯಿಂದ ದೀಕ್ಷೆ ಪಡಿಬೇಕು ಅಂತ ಬಹಳ ಆಸೆ ಇರುತ್ತೆ, ಹಂಬಲಿಸ್ತಾ ಇರ್ತಾರೆ. ಈಗ ನಾವೇ ಎಷ್ಟೋ ಕಡೆ ಅಂಥದ್ದು ಮನೋಭಾವ ಇಟ್ಕೊಂಡಿರ್ತೀವಿ. ಆದರೆ ಸಮಯ ಸಂದರ್ಭಗಳು, ಅಡ್ಡಿ ಆತಂಕಗಳು ತೊಂದರೆ ಮಾಡ್ತಾನೆ ಇರ್ತವೆ. ಅದೇ ರೀತಿ ಇವಳಿಗೂ ಸಹ ಹಲವಾರು ರೀತಿಯ ಅಡ್ಡಿ ಆತಂಕಗಳು ಬರ್ತಾ ಇರ್ತವೆ. ಈಗಿರುವಾಗ ಅವಳಿಗೆ ಒಮ್ಮೆ ಕನಸಿನಲ್ಲಿ ಒಂದು ಮಂತ್ರ ಸಿಗುತ್ತೆ. ಹಾಗಾಗಿ ಆ ಮಂತ್ರವನ್ನು ಹಾಕಿ ಜಪ ಮಾಡ್ತಾ ಹೋಗ್ತಾಳೆ. ಜಪ ಮಾಡ್ತಾ ಹೋದಂಗೆಲ್ಲ ಹೋದಂಗೆಲ್ಲ ಮನಸ್ಸು ಶಾಂತಿಯನ್ನು ಅನುಭವಿಸಲಿಲ್ಲ. ಈಗ ಜಪ ಮಾಡಿದಾಗೆಲ್ಲ ಮನಸ್ಸು ಶಾಂತವಾಗಬೇಕು, ಶಾಂತಿ ಸಿಗ್ಲಿಲ್ಲ, ಆಕೆಗೆ ಅಶಾಂತಿ ಉಂಟಾಯಿತು. ಆಗ ಅದನ್ನ ಬಂದು ಆ ಜಪವನ್ನು ಮಾಡ್ತಾ ಮಾಡ್ತಾ ಅವಳಿಗೆ ಯಾವಾಗ ಅಶಾಂತಿ ಉಂಟಾಯಿತು, ಅವಳು ತಕ್ಷಣ ಶ್ರೀಮಾತೆಯವರ ಬಳಿಗೆ ಬಂದು ತನ್ನ ಏನೆಲ್ಲ ಆಗ್ತಾ ಇದೆ ಅಂತ ಆ ಘಟನೆಗಳನ್ನು ಶ್ರೀಮಾತೆಯವರ ಮುಂದೆ ಹೇಳಿದಾಗ ಶ್ರೀಮಾತೆಯವರು, ಯಾಕಂದ್ರೆ ಮಹಾತ್ಮರಿಗೆ ಬೇಗ ಗೊತ್ತಾಗ್ಬಿಡುತ್ತೆ, ಒಳ ಹೊರಗೆಲ್ಲವೂ ಬಹಳ ಬೇಗ ಕಂಡುಕೊಳ್ತಾರೆ ಮಹಾತ್ಮರು. ಯಾಕಂದ್ರೆ ಅವರು ಅವತಾರ ಪುರುಷರು, ವಿಶೇಷವಾದಂಥ ಆಧ್ಯಾತ್ಮಿಕ ಶಕ್ತಿಗಳು ಗುರುವಿನಲ್ಲಿ ಆವಿರ್ಭೂತವಾಗಿರ್ತವೆ. ಹಾಗಾಗಿ ತಕ್ಷಣವೇ ಶ್ರೀಮಾತೆಯವರು ತಮ್ಮ ಅಂತರ್ದೃಷ್ಟಿಯನ್ನು ಕಂಡ್ಕೊಳ್ತಾರೆ. ಅಂತಂದ್ರೆ ಯಾವುದೋ ಒಂದು ದುಷ್ಟಶಕ್ತಿ ನಿನಗೆ ಆ ಥರ ಅನಿಷ್ಟ ಉಂಟಾಗಬೇಕು ಅನ್ನೋ ದೃಷ್ಟಿಯಿಂದ ಈ ವಿಚಿತ್ರ ಮಂತ್ರ ಕೊಟ್ಟಿದೆ. ಆ ಮಂತ್ರದಲ್ಲಿ ಮೂರು ದೇವತೆಗಳ ನಾಮ ಸೇರ್ಕೊಂಡಿದೆ. ಇದು ಸರಿಯಲ್ಲ, ಸರಿಯಾದ ಕ್ರಮ ಅಲ್ಲ. ಮಂತ್ರ ಅಂದ್ರೆ ಈ ಥರದ್ದು ಇರಬಾರ್ದು. ಆದರೆ ನೀನಿನ್ನು ಭಯಪಡಬೇಕಾಗಿಲ್ಲ. ಆ ಮಂತ್ರವನ್ನು ಸಾಧ್ಯವಾದಷ್ಟು ಬೇಗ ಮರೆತು ಬಿಡು. ಇನ್ನು ಯಾವ ಮಂತ್ರವನ್ನು ಜಪ ಮಾಡ್ತಾ ಇದ್ದೋ ಆ ಮಂತ್ರವನ್ನು ಸಾಧ್ಯವಾದಷ್ಟು ಬೇಗ ಮರೆತು ಬಿಡು ಅಂತ ಹೇಳಿ ಶ್ರೀಮಾತೆಯವರು ಆ ಕುಸುಮ ಕುಮಾರಿ ಎಂಬಂಥ ಒಬ್ಬ ಆಕೆಗೆ ಮತ್ತೆ ಹೊಸ ಮಂತ್ರವನ್ನು ಕೊಟ್ಟು ಶ್ರೀಮಾತೆಯವರು ಅನುಗ್ರಹಿಸ್ತಾರೆ. ಹಾಗಾಗಿ ಕನಸಲ್ಲಿ ಬಂದಲು ನಿಜ ಅಲ್ಲ, ನಿಜ ಅಂತ ನಾವು ಒಪ್ಕೋಬಾರ್ದು. ಅದನ್ನ ಮಹಾತ್ಮನ ಮುಂದೆ, ಸಾಧು ಸಂತರ ಮುಂದೆ ಅಥವಾ ಗುರುಗಳ ಮುಂದೆ, ದೀಕ್ಷಾ ಗುರುಗಳ ಮುಂದೆ ಹೇಳಿ ಅವರು ಸರಿ ಅಂತ ಹೇಳಿದ್ರೆ, ಜಪ ಮಾಡ್ಬೋದು ಅಂತ ಹೇಳಿದ್ರೆ ಮಾತ್ರ ನಾವು ಜಪವನ್ನು ಮಾಡಬೇಕು. ಇಲ್ಲಂದ್ರೆ ಯಾವುದೇ ಕಾರಣಕ್ಕೂ ಜಪವನ್ನು ಮಾಡಬಾರ್ದು ಅಂತ ಇಲ್ಲಿ ಸೂಕ್ಷ್ಮವಾಗಿ ನಮ್ಗೆ ತಿಳಿಸ್ತಾ ಇದ್ದಾರೆ. ಶ್ರೀಮಾತೆಯವರು ಪರಮ ಕರುಣಾಮಯಿ ಎನ್ನುವುದು ನಿಜವೇ. ಆದರೂ ಎಷ್ಟೋ ವೇಳೆ ಅವರು ಬಳಿಗೆ ಬಂದ ಮುಮುಕ್ಷುಗಳಿಗೆ ಕೇಳಿದ ಕೂಡಲೇ ಮಂತ್ರದೀಕ್ಷೆ ಕೊಡದೆ ಕಾಯುವಂತೆ ಮಾಡಿದ್ದೂ ಉಂಟು. ಎಷ್ಟೆಷ್ಟು ನಿಮಿಷ ಮಾಡ್ತಾ ಇದ್ದಾರೆ?